ಇತಲ್ಗಳಾದ ನಮ್ಮ ಮಹಿಳರ ಆರಾಧ್ಯ ದೇವರಾದ ಅದರ ಸೈಯದ್ ಶಾಬ್ ಪೂಜಾ ಖಾದ್ರಿಯವರ ನೂರ ಐವತ್ತಾರನೆಯ ಈ ಒಂದು ಭಾವೈಕ್ಯತೆ ಉಡುಸು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇವತ್ತು ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಇವತ್ತು ನಮ್ಮ ತಾಲೂಕ ಇತ್ತಲ್ ತಾಲೂಕಾ ದಂಡಾಧಿಕಾರಿಗಳು ಅವರು ಇವತ್ತು ಅಡ್ಮಿನಿಸ್ಟ್ರೇಟರ್ ಆಗಿ ಆಗಿದ್ದಾರೆ ಇವತ್ತು ತಾಲೂಕ ಆಡಳಿತದ ಅಡಿಯಲ್ಲಿ ಇವತ್ತು ಈ ಉರ್ಸು ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿ ಮಾಡಿ ಇವತ್ತು ಇವತ್ತು ನಡೆಯುವಂಥದ್ದು ಯಾಕಂದರೆ ಈ ಭಾವೈಕತೆ ಅನ್ನುವ ಶಬ್ದವನ್ನು ಯಾಕೆ ನಾನು ಹೇಳ್ತಾ ಇದ್ದೀವಿ ಅಂದರೆ ಇಲ್ಲಿ ಎಲ್ಲ ಜಾತಿ ಜನಾಂಗ ಎಲ್ಲ ಧರ್ಮ ಧರ್ಮದವರು ಕೂಡ ಇವತ್ತು ನಡೆದು ಬಂದಂಥ ಒಂದು ಪದ್ಧತಿ ಇದು ಸುಮಾರು ನೂರಾರು ವರ್ಷಗಳ ಕಾಲ ಕಾಲದಿಂದ ಒಂದು ಚಿತ್ರಂಗಿ ಚಿ ಜ್ಯೋತಿ ಪೂಜ್ಯ ಲಿಂಗೈಕ್ಯ ವಿಜಯ ಮಾಡುವಂಥದ್ದು ಮತ್ತು ಹಜರತ್ ಸೈಯಶಾಮಕೂಜ ಖಾತೆ ಪೂಜ್ಯರ ಒಂದು ಭಾವೈಕ್ಯತೆ ಆದಂಥ ಒಂದು ಇದು ಸವಾರ್ಥಿತವಾದ ನೀವು ಯಾವುದೇ ಗೊಂದಲ ಯಾವುದೇ ಒಂದು ತೊಂದರೆ ಇಲ್ಲ ನಡೆದಂಥ ಒಂದು ಈ ಒಂದು ಪದ್ಧತಿಯನ್ನು ನಮ್ಮ ಇಕ್ಕಲ ನಗರ ಮತ್ತು ಇತರ ತಾಲೂಕು ಊರು ಮತಕ್ಷೇತ್ರ ಇವತ್ತು ನಡೆದು ಬಂದಂಥದ್ದು ಇದು ನಿರಂತರವಾಗಿ ಮುಂದು ಕೂಡ ನಡೆಯುತ್ತೆ ಈ ಒಂದು ಏನು ನಮ್ಮ ತಾಲೂಕಿನ ಖಂಡಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಒಂದು ಕೂಸು ಭಾಳ ವ್ಯವಸ್ಥಿತವಾಗಿ ಇವತ್ತು ನಡೀತಾ ಇದೆ ಇವತ್ತು ಸರ್ವಧರ್ಮ ಸಾಮೂಹಿಕ ವಿವಾಹ ಕೂಡ ನಡೆದಿದೆ ಇವತ್ತು ಗಂಧ ಕೂಡ ಏರಿದೆ ಅದರ ಸಂದೇಶ ಮುತ್ತು ಅವರ ಪವಿತ್ರವಾದ ಈ ಒಂದು ಗುರುಸಿದ ಗಂಧ ಬೆಳಗ್ಗೆ ತಾನೇ ಅಭಿವೃದ್ಧಿ ನೆರವೇರಿದೆ ಇವತ್ತು ಸಾಯಂಕಾಲ ಇವತ್ತು ಒಂದು ಭಾವೈಕ್ಯತೆ ಏನು ಸರ್ವಧರ್ಮ ಸಮ್ಮೇಳನ ಕೂಡ ಇವತ್ತು ನಡೀತಾ ಇದೆ ಒಂದು ವಿಶೇಷವಾದ ಕಾರ್ಯಕ್ರಮ ನಂತರ ಅವಾಗಿ ಕೂಡ ಇವತ್ತು ರಾತ್ರಿ ಪ್ರಾರಂಭ ಆಗಲಿದೆ ಇನ್ನು ಯಥಾಸ್ಥಿತಿ ನಡೆದುಕೊಂಡಂಥ ಕಾರ್ಯಕ್ರಮ ಈ ಒಂದು ಪದ್ಧತಿಯನ್ನು ತಾಲೂಕು ಕಾಡುವಂಥ ವ್ಯವಸ್ಥಿತವಾಗಿ ಎಲ್ಲರಿಗೂ ಕೂಡ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗ್ತಾ ಇದೆ ಮತ್ತು ವ್ಯಾಪಾರಸ್ಥರಿಗೂ ಕೂಡ ಅನೇಕ ಅಂಗಡಿ ಉತ್ಪಟ್ಟರು ವ್ಯಾಪಾರಸ್ಥರು ಕೂಡ ಅನುಕೂಲ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಆಗ್ರಹ ಕೂಡ ಮಾಡ್ತಾ ಇದ್ದರು ಇದು ಅತ್ಯಂತ ಒಂದು ಯಶಸ್ವಿಯಾಗಿತ್ತು ವೈವೈಕ್ಯತೆ ನೂರಾರು ವರ್ಷಗಳ ಕಾಲ ಈ ಸಂಕೇತ ಹೀಗೆ ಉಳಿದು ಹೀಗೆ ಪದ್ಧತಿ ನೀಡಿದ್ದ ಯಾಕಂದರೆ ಬಹಳಷ್ಟು ಜನ ಕುತಂತ್ರಿಗಳು ಈ ಹುಸನ್ನು ಬೇರೆ ಬೇರೆ ಬಣ್ಣವನ್ನು ಹಚ್ಚಿ ಈ ಧರ್ಮದ ಆಧಾರಿತದ ಮೇಲೆ ಮಾತಾಡುವಂಥ ಮಾತುಗಳನ್ನು ಮಾಡ್ತಾ ಇದ್ದಾರೆ ಆದರೆ ಇಲ್ಲಿ ಯಾವುದಕ್ಕೂ ಲೆಕ್ಕಿಸೋದಿಲ್ಲ ಜನ ಇಲ್ಲಿಯ ಭಕ್ತಾದಿಗಳು ಅಂಥ ಶಕ್ತಿಯನ್ನು ಹೊಂದಿದ್ದಾರೆ ಅಂಥ ಮುಂಚಿರೋ ಒಂದು ಭೌತಿಕವಾದ ಈ ಒಂದು ಕ್ಷೇತ್ರವನ್ನು ಇವತ್ತು ಯಾವತ್ತೂ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿ ಎಲ್ಲ ಧರ್ಮೀಯರು ಕೊಡ್ತಾರೆ ಸರ್ವಧರ್ಮರು ಕೂಡ ಇವತ್ತು ರಕ್ಷಣೆ ಮಾಡಿಕೊಂಡು ಸರ್ವಧರ್ಮದ ನಿಂತಲೇ ಇವತ್ತು ಉತ್ಸು ಆಗುವಂಥದ್ದು ಇದು ಶಾಶ್ವತವಾಗಿ ಉಳಿಯುತ್ತೆ ಅದನ್ನು ಯಾರೂ ಕೂಡ ನಮ್ಗೆ ಯಾವೇ ಕದಲಿಸೋ ಶಕ್ತಿ ಬಂದರೆ ನಾಶ ಆಶೆ ಆಗುದು ಉದಾಹರಣೆ ನಮ್ಗೆ ಭಾಳಷ್ಟು ಇದಾವೆ ಇವತ್ತು ಕೂಡ ಉದಾಹರಣೆಗಳನ್ನು ಮತ್ತು ಕಣ್ಮಂದೇ ನಡೀತಾ ಇದ್ದಾವೆ ಅದಕ್ಕೆ ಆ ಪೂಜರ ಒಂದು ಉರಿಸು ಅದ್ಭುತವಾಗಿ ನಡೀಲಿ ಎಲ್ಲರಿಗೂ ಶುಭವಾಗಲಿ ಬಂದಂಥ ಭಕ್ತಾದಿಗಳಿಗೆ ನಾನು ಕ್ಷೇತ್ರದ ಪರವಾಗಿ ಅವರಿಗೆ ನಾನು ಸ್ವಾಗತ ಕೋರ್ತೀನಿ ಮತ್ತು ನಮ್ಮ ತಾಲೂಕಾ ಆಡಳಿತದ ಪರವಾಗಿ ಕೂಡ ಸ್ವಾಗತ ಕೋರ್ಸ್ತೀನಿ ಅವೆಲ್ಲ ಶಾಂತಿ ಜಮದಿಯಿಂದ ಈ ಒಂದು ಮುರುಸಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಮತ್ತು ನಮ್ಮ ತಾಲೂಕಿನ ಜನತೆಗೆ ವಿಶೇಷವಾಗಿ ಇಂಕಲ್ ನಗರದ ನಮ್ಮ ಅಲಂಪುರಪೇಟೆಯಲ್ಲಿರುವಂಥ ಈ ಪವಿತ್ರವಾದ ಒಂದು ಮರಣ ಯಾಕಂದರೆ ಅನಂಪುರ ಪೇಟೆ ಅಂತಂದರೆ ಒಂದು ಭಾರತ ದೇಶದ ತದ್ವರೂಪ ಯಾಕಂದರೆ ಭಾರತ ದೇಶದ ಎಲ್ಲ ಜಾತಿ ಜನಾಂಗವನ್ನು ಬಂದಿರುವಂಥ ಯಾವುದಾದ್ರೂ ಒಂದು ಕ್ಷೇತ್ರ ಇದ್ದರೆ ಅದು ಅನಂಪುರ ಪೇಟೆ ನಮಗೆ ಕಲ್ಲ ಅಂಥ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಈ ಒಂದು ಆ ನಮ್ಮ ಹಸರ ಸದೇಶ ಮನವಿ ಕಾವಿರಿ ಅವರ ಪವಿತ್ರವಾದ ಈ ದರ್ಗಾ ಇದೆ ಇದಕ್ಕೆ ಎಲ್ಲರೂ ಭಾವೈಕ್ಯ ಕೂಡ ಸೌಹಾರ್ದರಿಗೆ ಕೂಡ ಜೀವನವನ್ನು ಸಾಗಿಸಿದ ಈ ನಾಡಿಗೆ ಇದು ಒಂದು ಒಳ್ಳೆಯ ಸಂದೇಶವಾಗಿ ಬೆಳಗುತ್ತೆ ಅನ್ನೋ ಒಂದು ಮಾತನ್ನು ನಾನು ಹೇಳ್ತಾ ದಿಳಿಕ ನಗರದ ಜನತೆಗೆ ನಾವೆಲ್ಲ ಬರುವಂಥ ಭಕ್ತರರಿಗೆ ಸರ್ಕಲ್ಸ್ ಯಾವುದೇ ಗೊಂದಲ ಗಲಾಟೆ ಇಲ್ಲಾರದೆ ಆದರೆ ಶಾಂತಿಯುತವಾಗಿ ಎಲ್ಲ ಕಾರ್ಯಕರ್ತರು ಯಶಸ್ವಿ ಆಗೋದಕ್ಕೆ ತಾವು ಯಾವ ಏನೇನು ಈ ಉರುಸಿಗೆ ನೀವು ಕಾರ್ಯಕ್ರಮಾನ್ಯ ಶಾಸಕರು ಸಾವಿರದ ಬಗ್ಗೆ ಈ ಒಂದು ಸ್ಥಳ ಸರ್ವ ಧರ್ಮ ಭಕ್ತರು ಅಂದರೆ ಎಲ್ಲ ಧರ್ಮದ ಭಕ್ತರುಗಳು ಈ ಎರಡು ಅಂದರೆ ನಮ್ಮ ವಿಜಯ ಮಾಸ್ಕರ್ ಅವರ ನದಿಗೆ ಮತ್ತು ನಮ್ಮ ವಿಜ್ವ್ರ ಸಹವ್ರದ್ದು ಇವರಿಗೆ ಇವರಿಗೂ ಸಹಿತ ಎಲ್ಲ ಜಾತಿಯ ಭಕ್ತಿದ್ದಾರೆ ರಾಜ್ಯಾದ್ಯಂತ ಮತ್ತು ಅಂತಾರಾಜ್ಯ ಅಂತರ್ ಜಿಲ್ಲೆಯಿಂದ ಬಂದಿದ್ದಾರೆ ನಾವು ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ ಈ ದರಗದಲ್ಲಿ ಸರಳ ರೀತಿಯಿಂದ ಹೋಗಿ ದರ್ಶನ ಪಡೆಯುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ ಬೆಳಗ್ಗೆ ಗಮನ ನಾವು ಮಾಡಿದ್ದೀವಿ ಎಲ್ಲ ದೇಹದ ಮಾನ್ಯ ಮುಖ್ಯ ನ್ಯಾಯಾಲಯ ಆಧರಿಸುವುದಕ್ಕೆ ಮಾಡಿದ್ದೀವಿ ಅದಕ್ಕೆ ನಮ್ಮ ಸನ್ಮಾನ್ಯ ಶಾಸಕರು ಸಹಿತ ಅವರಿಗೆ ಗಮನವನ್ನು ಮುಕ್ತರು ಅವ್ರ ಒಂದು ತರಕಾರಿ ನಾವು ಎಲ್ಲ ಭಕ್ತಾದಿಗಳಿಗೆ ಯಾವ ರೀತಿ ಇಲ್ಲ ಅಂತ ನಾವು ಇವತ್ತು ವ್ಯವಸ್ಥಿತವಾಗಿ ಇದೊಂದು ಉತ್ಸು ಮತ್ತು ಗಮನದ ಕಾರ್ಯಕ್ರಮ ಮಾಡಿದ್ದೀವಿ ನಿಮ್ಮ ಇಲಾಖೆ

you. Okay,